ಮಹಾರಾಣಿಯ ಬೇಡಿಕೆಯನ್ನು ರಾಜ ರಾಜಶೇಖರನು ಗಣಿಸದೇ ಇದ್ದ ಕಾರಣ ಮಹಾರಾಣಿಯು ಮಂತ್ರಿಯು ಅಯ್ಯಪ್ಪನು ಪಟ್ಟವೇರುವುದನ್ನು ತಡೆಯಲು ಮಂತ್ರಿಯ ತಂತ್ರದಂತೆ ಅಪಾಯಕರವಾದ ಕಾರ್ಯವೊಂದನ್ನು ಅಯ್ಯಪ್ಪನಿಗೆ ಕೊಡಲು ಯೋಜನೆ ರೂಪಿಸಿದರು. ಅದಕ್ಕಾಗಿ ಕೋಪುರಂ ದೇವಿ ಅಸಾಮಾನ್ಯ ತಲೆನೋವು ಬಂದಂತೆ ನಟಿಸಲಾರಂಭಿಸಿದರು.
ಅಯ್ಯೋ ಅಮ್ಮ, ನೋವು ತಾಳಲಾಗುತ್ತಿಲ್ಲವೇ ಮಹಾರಾಜ? ನೋವು ತಾಳಲಾಗುತ್ತಿಲ್ಲ, ನೋಯುತ್ತಿದೆ.
ಮಹಾರಾಜ, ನಮ್ಮ ಮಹಾರಾಣಿಗೆ ಏರ್ಪಟ್ಟಿರುವ ಈ ತಲೆನೋವನ್ನು ನಿವಾರಿಸಲು ಹುಲಿಯ ಹಾಲಿನಿಂದ ಮಾತ್ರವೇ ಸಾಧ್ಯವಾಗೋದು. ಅದರೊಂದಿಗೆ ನನ್ನ ಬಳಿ ಇರುವ ಮೂಲಿಕೆಗಳನ್ನು ಬೆರೆಸಿ ನಾನೊಂದು ಔಷಧವನ್ನು ತಯಾರಿಸಿ ತರುವೆ. ಅದುವೇ ಇದಕ್ಕೆ ಪರಿಹಾರ.
ಹೌದಾ? ಹುಲಿಯ ಹಾಲನ್ನು ಹೇಗೆ ತರುವುದು? ಯಾರು ತರುವರು?
ಅಪ್ಪಾಜಿ, ತಾಯಿಯ ತಲೆನೋವನ್ನು ನಿವಾರಿಸಲು ನಾನೇ ಕಾಡಿಗೆ ಹೋಗಿ ಹುಲಿಯ ಹಾಲನ್ನು ತರುತ್ತೇನೆ. ಅಪ್ಪಾಜಿ, ಭಯಪಡದಿರಿ, ನಾನು ಕಾಡಿಗೆ ಹೋಗಲು ಅನುಮತಿ ನೀಡಿರಿ.
ಅಯ್ಯಪ್ಪನ ಸ್ಪಷ್ಟ ನುಡಿಗಳಲ್ಲಿ, ದೀರ್ಘ ನೋಟದಲ್ಲಿ ಒಂದು ದೈವಿಕ ಭಾವ ಕಂಡ ಪಂದಳರಾಜ ಅಯ್ಯಪ್ಪನು ಕಾಡಿಗೆ ತೆರಳಲು ಅನುಮತಿ ನೀಡಿದರು. ಇದನ್ನು ಕಂಡ ಕೋಪುರಂ ದೇವಿಯು ಮಂತ್ರಿಯು ತಮ್ಮ ಯೋಜನೆ ಯಶಸ್ವಿಯಾದುದನ್ನು ನೆನೆದು ಅತೀವ ಸಂತಸಗೊಂಡರು. ಶಿವಭಕ್ತರಾದ ರಾಜ ರಾಜಶೇಖರ ಅಯ್ಯಪ್ಪನನ್ನು ಕಳುಹಿಸುವ ಮೊದಲು ಈಶ್ವರನನ್ನು ಪ್ರಾರ್ಥಿಸಿ ಮುಕ್ಕಣ್ಣಿನ ತೆಂಗಿನಕಾಯಿಯನ್ನು ದೇವರ ಪ್ರಸಾದವೆಂದು ಭಾವಿಸಿ ತೆಗೆದುಕೊಂಡು ಹೋಗಲು ಅಯ್ಯಪ್ಪನಿಗೆ ನೀಡಿದರು. ಜೊತೆಗೆ ಆಹಾರ ವಸ್ತುಗಳನ್ನು ಇಟ್ಟು ಅದನ್ನು ಇರುಮುಡಿಯಾಗಿ ಕಟ್ಟಿ ಅಯ್ಯಪ್ಪನ ಬಳಿ ನೀಡಿ ಕಳುಹಿಸಿಕೊಟ್ಟರು. ಈ ಹರಿಹರ ಸುತನ ಜನನವಾದದ್ದೇ ಒಂದು ಅಸುರ ಶಕ್ತಿಯ ವಿನಾಶಕ್ಕಾಗಿ.
ಇಂತಹ ಒಂದು ದೇವರ ಮಗುವಿನ ಬರುವಿಕೆಗೆ ಕಾರಣ ರಾಕ್ಷಸಿ ಮಹಿಷಮುಖಿ. ಮಹಿಷಮುಖಿ ರಕ್ಕಸ ಕುಲದ ನಾಯಕಿ. ನೋಡಲು ಮಾತ್ರವಲ್ಲ, ಯೋಚನೆಯಲ್ಲೂ ರೂಪದಲ್ಲೂ ಕ್ರೂರಿಯಾದವಳು. ನೋಡುವವರಿಗೆ ಭಯ ತರಿಸುವಂತಹ ರಕ್ಕಸಿ ಗುಣದ ಪೂರ್ಣರೂಪಿಯವಳು. ಹೀಗಿರುವ ಮಹಿಷಮುಖಿ ಒಂದು ಸಂದರ್ಭದಲ್ಲಿ ಭಯದಿಂದ ನಡುಗುತ್ತಿದ್ದಳೆಂದರೆ ಏನು ಹೇಳುವುದು? ಕಾರಣ, ರಾಕ್ಷಸ ಪ್ರತಿನಿಧಿಗಳು ಒಬ್ಬೊಬ್ಬರಾಗಿ ವಿನಾಶ ಹೊಂದಿದರು. ಹಾಗೆ ಅವನತಿ ಪಡೆದವರಲ್ಲಿ ಮುಖ್ಯವಾದವನು ಮಹಿಷಿಯ ಅಣ್ಣ ಮಹಿಷಾಸುರ. ಇದಕ್ಕೆ ಸೇಡು ತೀರಿಸಲು ತನ್ನ ಬಲವನ್ನು ಅಧಿಕಗೊಳಿಸಬೇಕೆಂಬ ನಿರ್ಧಾರಕ್ಕೆ ಬಂದಳು.
ಓಂ ಬ್ರಹ್ಮದೇವಾಯ ನಮಃ.
ಅಣ್ಣನಿಗೆ ಬಂದ ದುಸ್ಥಿತಿ ತನಗೂ ಬಾರದಿರಲು ಬ್ರಹ್ಮದೇವನನ್ನು ಕುರಿತು ಘೋರವಾದ ತಪಸ್ಸನ್ನು ಆರಂಭಿಸಿದಳು.
ಓಂ ಬ್ರಹ್ಮದೇವಾಯ ನಮಃ.
ಅದಕ್ಕಾಗಿ ತನ್ನ ಸುತ್ತಲೂ ಅಗ್ನಿವರ್ತುಲವನ್ನು ನಿರ್ಮಿಸಿ ಆ ಬೆಂಕಿಯ ನಡುವೆ ತಪಸ್ಸಿಗೆ ಕುಳಿತಳು. ಅವಳ ಉದ್ದೇಶ ದೃಢವಾಗಿತ್ತು.
ಓಂ ಬ್ರಹ್ಮದೇವಾಯ ನಮಃ.
ಅಳಿವೇ ಇಲ್ಲದ ದೇವತೆಗಳಂತೆ ಅಸುರರು ಸುದೀರ್ಘವಾಗಿ ಜೀವಿಸಬೇಕು.
ಓಂ ಬ್ರಹ್ಮದೇವಾಯ ನಮಃ.
ನಂತರ ದೇವತೆಗಳು ಎಲ್ಲರೂ ಅಳಿಯುವುದನ್ನು ನೋಡಿ ಆನಂದ ಹೊಂದಬೇಕೆಂದು ನೆನೆದಳು ಮಹಿಷಮುಖಿ. ಅವಳ ಆಸೆ ಈಡೇರಿತು.
ಓಂ ಬ್ರಹ್ಮದೇವಾಯ ನಮಃ.
ಅವಳ ಘೋರ ತಪಸ್ಸಿನಿಂದಾಗಿ ಉಂಟಾದ ತಾಪ ಬ್ರಹ್ಮಲೋಕವನ್ನೇ ತಾಕಲು ಬ್ರಹ್ಮದೇವರೇ ಮಹಿಷಮುಖಿ ಎದುರು ಪ್ರತ್ಯಕ್ಷಗೊಂಡರು.
ಆ
ಓಂ ಬ್ರಹ್ಮದೇವಾಯ ನಮಃ.
ಮಹಿಷಮುಖಿಯೇ, ನಿನ್ನ ಕಠಿಣ ತಪಸ್ಸಿಗೆ ಮೆಚ್ಚಿ ಬಂದಿರುವೆನು. ಕಣ್ತೆರೆ.
ನಮಸ್ಕರಿಸುವೆ ಚತುರ್ಮುಖನೇ, ನನ್ನ ಬೇಡಿಕೆಯನ್ನು ಮನ್ನಿಸಿ ಪ್ರತ್ಯಕ್ಷವಾದದ್ದಕ್ಕೆ ಧನ್ಯವಾದಗಳು.
ಒಳ್ಳೆಯದು ಮಹಿಷಮುಖಿ, ನಿನಗೆ ಬೇಕಾದ ವರವನ್ನು ಕೇಳು.
ಬ್ರಹ್ಮದೇವನೇ, ದೇವತೆಗಳಂತೆ ನನಗೂ ಸಾವಿಲ್ಲದ ವರವನ್ನು ನೀಡು.
ಹಾಗೊಂದು ವರವನ್ನು ನೀಡಲು ಸಾಧ್ಯವೇ ಇಲ್ಲ. ಮೃತ್ಯುವನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಸಾವೆಂಬುದು ಪ್ರಕೃತಿಯ ನಿಯಮ.
ಆದರೆ ನಿನಗೊಂದು ಸಲಹೆ ನೀಡುತ್ತೇನೆ. ನೀನು ಹೇಗೆ ಯಾರೆಂದು ಮೃತ್ಯು ಪಡೆಯಬೇಕೆಂದು ಬಯಸುವೆಯೋ ಆ ರೀತಿಯಲ್ಲೇ ಮೃತ್ಯುವನ್ನಾಲಂಘಿಸುವ ವರವನ್ನು ನೀಡುವೆ.
ಬ್ರಹ್ಮದೇವ, ನೀರು, ಭೂಮಿ, ಅಗ್ನಿ, ಗಾಳಿ ಮತ್ತು ಯಾವುದೇ ರೀತಿಯ ರೋಗದಿಂದಲೂ ಆಯುಧದಿಂದಲೂ ನನಗೆ ಮರಣ ಏರ್ಪಡಬಾರದು. ಪಂಚಚರದಿಂದಾದ ಶಿವನ ಅಂಶವು, ಅಷ್ಟಚರದಿಂದಾದ ವಿಷ್ಣುವಿನ ಅಂಶವೂ ಸೇರಿದ ಒಂದು ಜೀವದಿಂದಲೇ ನನಗೆ ಮರಣವು ಸಂಭವಿಸಬೇಕು. ಹಾಗೆ ದೈವಾಂಶದಿಂದ ಜನನವಾಗುವ ಆ ಮಾನವ ಜೀವ ಒಬ್ಬ ಬಾಲಕನಾಗಿರಬೇಕು.
ನೀನು ಕೇಳಿದ ವರವನ್ನು ನೀಡುವೆನು ಮಹಿಷಮುಖಿ. ಆಯುಷ್ಮಾನ್ ಭವ.
ಆ
ತನ್ನ ವಿಧಿಯನ್ನು ತಾನೇ ನಿರ್ಣಯ ಮಾಡಿಕೊಂಡ ಸಂತೋಷದಲ್ಲಿ ಮಹಿಷಮುಖಿಯು ದೇವತೆಗಳನ್ನು, ಋಷಿಗಳನ್ನು, ಮುನಿವರ್ಯರನ್ನು ಚಿತ್ರವಧೆ ಮಾಡತೊಡಗಿದಳು.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಈ ಸಂದರ್ಭದಲ್ಲಿ ಇನ್ನೊಂದು ಸಂಭವವನ್ನು ಉಲ್ಲೇಖಿಸುವುದು ಸೂಕ್ತವಾಗಿದೆ. ಒಮ್ಮೆ ಇಂದ್ರನು ಐರಾವತದ ಮೇಲೆ ಪಯಣಿಸುತ್ತಿದ್ದಾಗ ದೂರ್ವಾಸ ಮುನಿಗಳು ಎದುರಾದರು.
ದೇವಾದಿದೇವ ಮಹಾವಿಷ್ಣುವಿನ ಪತ್ನಿ ಮಹಾಲಕ್ಷ್ಮಿ ಆಸೆಯಿಂದ ನೀಡಿದ ಈ ಹೂವಿನ ಹಾರವನ್ನು ನಿನಗೆ ಕಾಣಿಕೆಯಾಗಿ ನೀಡುತ್ತೇನೆ. ಇದನ್ನು ಪಡೆದುಕೊಂಡು ಬಲಶಾಲಿಯಾಗು.
ಇಂದ್ರನು ಅಲಕ್ಷ್ಯದಿಂದ ಆನೆಯ ಮೇಲೆ ಕುಳಿತುಕೊಂಡೇ ಐರಾವತದ ಮಸ್ತಕದ ಮೇಲೆ ಅದನ್ನು ಬಿಸುಟಿದ.
ಹ್ಮ್
ಐರಾವತವು ಅವರಿಂದಲೂ ಅಧಿಕ ಗರ್ವದಿಂದ ಕೂಡಿತ್ತು.
ಹ್ಮ್
ತನ್ನ ಸೊಂಡಿಲಿನಿಂದ ಹೂವಿನ ಹಾರವನ್ನು ಎತ್ತಿ ಬೀಸಿ ನೆಲಕ್ಕೆ ಹಾಕಿ ತನ್ನ ಮುಂಗಾಲಿನಿಂದ ಮೆಟ್ಟಿ ಚೆಲ್ಲಾಪಿಲ್ಲಿಯಾಗಿಸಿಬಿಟ್ಟಿತು.
ಆಹ್
ಎಂಥ ಕೆಲಸ ಮಾಡಿದೆ ಇಂದ್ರನೇ! ಇನ್ನು ನೀನು ನಿನ್ನ ದೇವತೆಗಳ ಸಮೂಹವು ಮನುಷ್ಯರಂತೆಯೇ ಮುಪ್ಪನ್ನು ಪಡೆದು ಅವನತಿಯನ್ನು ಪಡೆಯಿರಿ.
ಹ್ಮ್ ಹಾ ನನ್ನ ದೇಹ, ನನ್ನ ಕೈಗಳು. ಮಹರ್ಷಿಗಳೇ, ನನ್ನನ್ನು ಮನ್ನಿಸಿ. ನನ್ನ ಅಹಂಕಾರದಿಂದಲೇ ಮೈ ಮರೆತು ತಮ್ಮನ್ನು ಅವಮಾನಿಸಿದೆ. ಇದಕ್ಕೆ ತಾವೇ ಶಾಪ ವಿಮೋಚನೆ ನೀಡಬೇಕು.
ಅಹಂಕಾರದಿಂದ ಮತಿಶೂನ್ಯನಾಗಿ ಅನಾಗರಿಕನಾಗಿ ನಡೆದುಕೊಂಡೆ. ಸರಿ ಸರಿ, ಹೋಗಲಿ. ಹಾಲ್ಕಡಲಲ್ಲಿ ಇರುವ ಅಮೃತವನ್ನು ಸೇವಿಸಿದರೆ ಮಾತ್ರವೇ ನಿನಗೆ ಶಾಪ ವಿಮೋಚನೆಯಾಗುವುದು. ಹ್ಮ್.